Agni, forever on fire.
Valmiki ಅಕ್ರಮ ಕುರಿತು ಇಡಿ ಚಾರ್ಜ್ ಶೀಟ್ ಹಿನ್ನೆಲೆ ಸಿಎಂ ಅಲರ್ಟ್ ಆಗಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಪ್ರಗತಿ ಪರಿಶೀಲನಾ ಸಭೆ ಕರೆದಿದ್ದಾರೆ ಸಿಎಂ. ಮುಖ್ಯಮಂತ್ರಿಗಳು ಅಲರ್ಟ್ ಆಗಿದ್ದಾರೆ, ಯಾಕಂದ್ರೆ ಬಹಳ ಗಂಭೀರವಾದಂತಹ ಆರೋಪ ಮತ್ತು ಇಡೀ ಚಾರ್ಜ್ ಶೀಟ್ನಲ್ಲಿ ಅಂತಹ ಅಂಶಗಳನ್ನು ಉಲ್ಲೇಖ ಮಾಡಿದ್ದಾರೆ. ಇಲ್ಲಿ nagendra ಪಾತ್ರ ಇರೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅವರೇ ಇಲ್ಲಿ ಕಿಂಗ್ ಪಿನ್ ಅಂತ ಹೇಳಿ, ಅವರೇ ರೂವಾರಿ ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ. ಇಂದು ಬೆಳಗ್ಗೆ 11:30ಕ್ಕೆ ಸಿಎಂ ಗೃಹ ಕಚೇರಿ ಕೃಷ್ಣದಲ್ಲಿ ಮೀಟಿಂಗ್ ನಡೆಯುತ್ತೆ. ವಾಲ್ಮೀಕಿ ನಿಗಮದ ಪ್ರಕರಣದ ಬಳಿಕ ಮೊದಲ ಬಾರಿಗೆ siddaramaiah ನವರು ಸಭೆ ನಡೆಸ್ತಾ ಇದ್ದಾರೆ. ಇವತ್ತು ವಾಲ್ಮೀಕಿ ನಿಗಮದ ಜೊತೆಗೆ ಪರಿಶಿಷ್ಟ ಪಂಗಡಗಳ ಇಲಾಖೆ ಅಧಿಕಾರಿಗಳೊಂದು ಸಭೆ ನಡೆಯುತ್ತೆ. ಸಭೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬಸವನಗೌಡ ದದ್ದಲ್ ಭಾಗಿಯಾಗ್ತಾರೆ. ಅವರ ವಿರುದ್ಧ ಕೂಡ ಆರೋಪ ಇತ್ತು, ಅವರು ಕೂಡ ವಿಚಾರಣೆ ಎದುರಿಸಿದ್ದಾರೆ. ಸರ್ಕಾರಕ್ಕೆ ಸಾಕಷ್ಟು ಮುಜುಗರವನ್ನ ತಂದಿರುವಂತಹ ಒಂದು ಪ್ರಕರಣ ಇದು. ನೋಡಿ, ಇಡಿ ಚಾರ್ಜ್ ಶೀಟ್ ಅನ್ನ ನಿನ್ನೆ ಸಲ್ಲಿಕೆ ಮಾಡಿದೆ ಕೋರ್ಟ್ಗೆ. ಅದರಲ್ಲಿ ಮಾಜಿ ಸಚಿವ ಬಿ nagendra ಅವರ ಪಾತ್ರ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ. ಎಲ್ಲೆಲ್ಲಿ ಅಕ್ರಮವಾಗಿ ಹಣ ವರ್ಗಾವಣೆ ಆಯಿತು, ಎಲ್ಲೆಲ್ಲಿ ಖಾತೆಗಳನ್ನು, ನಕಲಿ ಖಾತೆಗಳನ್ನು ಸೃಷ್ಟಿ ಮಾಡಲಾಯಿತು ಮತ್ತು ಬಳ್ಳಾರಿ ಚುನಾವಣೆಗೆ ಹಣ ಖರ್ಚಾಗಿದೆ ಸುಮಾರು 20 ಕೋಟಿ, ಎಲ್ಲ ಅಂಶಗಳನ್ನು ಚಾರ್ಜ್ ಶೀಟ್ನಲ್ಲಿ ನಾವು ನೋಡ್ತಾ ಇದ್ವಿ. ಹಾಗಾಗಿ ಸರ್ಕಾರಕ್ಕೂ ಕೂಡ ಇದು ಮುಜುಗರವನ್ನು ತಂತು ಇದು. ಯಾಕೆಂದರೆ ದಲಿತರ ಹಣ 80ರಿಂದ 90 ಕೋಟಿ ಹಣವನ್ನು ಲೂಟಿ ಹೊಡಿತಾರೆ ಅಂತ ಹೇಳಿದ್ರೆ ಸಹಜವಾಗಿ ಅದು congress ಸರ್ಕಾರಕ್ಕೆ ಒಂದು ಕಳಂಕ. ಹಾಗಾಗಿ ಮುಖ್ಯಮಂತ್ರಿಗಳು ಈ ಬಗ್ಗೆ ಜಾಗೃತರಾಗಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಪ್ರಗತಿ ಪರಿಶೀಲನಾ ಸಭೆಯನ್ನು ಕರೆದಿದ್ದಾರೆ. ದದ್ದಲ್ ಏನು ಅಧ್ಯಕ್ಷರಿದ್ದಾರೆ ST ನಿಗಮದ್ದು, ಅವರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಆಮೇಲೆ ಪರಿಶಿಷ್ಟ ಪಂಗಡಗಳ ಇಲಾಖೆ ಅಧಿಕಾರಿಗಳ ಒಂದು ಮೀಟಿಂಗ್ ಕೂಡ ನಡೆಸ್ತಾರೆ. ಅಂದರೆ ಒಂದು ರೀತಿ ಎಚ್ಚರಿಕೆ ಕೊಡಲಿಕ್ಕೆ, ಯಾಕಂದರೆ ಯಾರ್ಯಾರ ಪಾತ್ರ ಇದೆ, ನಾವು ಸಚಿವರು ನೋಡಿದ್ವಿ, ಶಾಸಕರು, ಅದ್ರ ಜೊತೆಗೆ ಅಲ್ಲಿನ MD ಆಗಿರ್ಬೋದು, ನಿಗಮದ MD ಆಗಿರ್ಬೋದು, ಅಲ್ಲಿ ಕ್ಲರ್ಕ್ ಆಗಿರ್ಬೋದು, ಸಣ್ಣ ಪುಟ್ಟ ಅಧಿಕಾರಿಗಳಿರ್ಬೋದು, ಎಲ್ಲರದು ಪಾತ್ರ. ಹಾಗಾಗಿನೇ ಇನ್ನು ಮುಂದೆ ಈ ರೀತಿ ಆಗದಂತೆ ಕ್ರಮವನ್ನು ತೆಗೆದುಕೊಳ್ಳಿ, ಸರ್ಕಾರಕ್ಕಿದು ಕೆಟ್ಟ ಹೆಸರು ತರುತ್ತೆ, ಪ್ರತಿಪಕ್ಷಗಳಿಗೆ ಆಹಾರ ಆಗುತ್ತೆ. ನೋಡಿ, ದೊಡ್ಡ ಮಟ್ಟದಲ್ಲಿ ಪಾದಯಾತ್ರೆಯನ್ನು ಕೂಡ ಕೈಗೊಂಡರು ಇದೇ ಹಗರಣಗಳ ವಿಚಾರವಾಗಿ. ಈಗ nagendra ಅವರು ರಾಜೀನಾಮೆ ಕೊಟ್ಟಿದ್ದು ಕೂಡ ಸರ್ಕಾರಕ್ಕೂ ಕೂಡ ಅದು ಒಂದು ರೀತಿಯ ಅಸಮಾಧಾನಕ್ಕೆ ಕಾರಣ ಆಯಿತು, ಅಂದರೆ ಪ್ರತಿಪಕ್ಷಗಳಿಗೆ ಆಹಾರ ಆಗಿದ್ದಕ್ಕೆ. ಬಟ್ ಈಗ ಅಲ್ಲಿ ಹಗರಣ ಆಗಿರೋದಂತೂ ಬಹಳ ಸ್ಪಷ್ಟ. ಇಡಿ ಚಾರ್ಜ್ ಶೀಟ್ನಲ್ಲೆಲ್ಲ ಉಲ್ಲೇಖ ಆಗಿದೆ. ಇವತ್ತು 11:30ಕ್ಕೆ ಕೃಷ್ಣಾದಲ್ಲಿ ಮುಖ್ಯಮಂತ್ರಿಗಳು ಸಭೆಯನ್ನು ಕರೆದಿದ್ದಾರೆ. ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, ನಿನ್ನೆ ಚಾರ್ಜ್ ಶೀಟ್ ಗಮನಿಸ್ತಾ ಇದ್ವಿ, nagendra ಪಾತ್ರ ಇರೋದು ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಾಗಿತ್ತು. ಮುಖ್ಯಮಂತ್ರಿಗಳು ಅಲರ್ಟ್ ಆಗಿದ್ದಾರೆ. ಇದೊಂದು ರೀತಿ ಎಚ್ಚರಿಕೆ ಕೊಡಲಿಕ್ಕೆ ಸಭೆ ನಡೆಸ್ತಾ ಇರ್ಬೋದಾ ಇಡೀ ಅಧಿಕಾರಿಗಳಿಗೆ ಮತ್ತು ಅಲ್ಲಿನ ನಿಗಮದ ಅಧ್ಯಕ್ಷರಿಗೆ?
ಪ್ರಭು, ಈಗಾಗಲೇ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹುಕೋಟಿ ಹಗರಣ ಹಣ ಅಕ್ರಮವಾಗಿದೆ ಎಂಬ ವಿಚಾರಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT charge sheet ಸಲ್ಲಿಕೆ ಆಗಿದೆ. SIT charge sheet ತನಿಖೆಯಲ್ಲಿ ಅಧ್ಯಕ್ಷರಾದಂತಹ ಬಸನಗೌಡ ದದ್ದಲ್ ಹಾಗೂ ಮಾಜಿ ಸಚಿವರಾದಂತಹ ಬಿ nagendra ಅವರ ಒಂದು ಹೆಸರನ್ನ ಕೂಡ ಪ್ರಸ್ತಾಪ ಮಾಡಿರಲಿಲ್ಲ. ಆದ್ರೆ ಇಡಿ ಸಲ್ಲಿಸಿರುವಂತಹ ಒಂದು ಚಾರ್ಜ್ ಶೀಟ್ ನಲ್ಲಿ nagendra, ಮಾಜಿ ಸಚಿವ nagendra ಅವರ ಹೆಸರನ್ನ ಈ ಚಾರ್ಜ್ ಶೀಟ್ ನಲ್ಲಿ ಸೇರ್ಸಿರುವಂತದ್ದು. ಹಾಗಾಗಿ ಎಷ್ಟು SIT ತನಿಖೆ ಹಾಗೂ ಇಡಿ ತನಿಖೆ ನಡುವೆ ಸಾಕಷ್ಟು ಒಂದು ಕುತೂಹಲ ಮೂಡಿಸ್ತಾ ಇರುವಂತದ್ದು. ಈ ಚಾರ್ಜ್ ಶೀಟ್ ಸಲ್ಲಿಕೆ ಬೆನ್ನಲ್ಲೇ cm siddaramaiah ಅವರು ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಒಂದು ಸಭೆಯನ್ನ, ಪ್ರಗತಿ ಪರಿಶೀಲನಾ ಸಭೆಯನ್ನ ಕರೆದಿರುವಂತದ್ದು. ಅಂದ್ರೆ SIT ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹುಕೋಟಿ ಹಗರಣ ಏನು ಪ್ರಕರಣ ಬೆಳಕಿಗೆ ಬಂದ ನಂತರ ಮೊದಲ ಬಾರಿಗೆ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಒಂದು ಪ್ರಗತಿ ಪರಿಶೀಲನಾ ಸಭೆಯನ್ನ ಕರೆದಿರುವಂತದ್ದು. ಅಂದ್ರೆ ಇವತ್ತಿನ ಸಭೆಯಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ಹಂತ ಹಂತವಾಗಿ ಯಾವುದಕ್ಕೆ ಯಾವ ರೀತಿ ಇದು ಅಕ್ರಮವಾಗಿ ಹಣ ವರ್ಗಾವಣೆ ಆಗೋದು ಅನ್ನೋದು ಕೂಡ ಸಿಎಂ ಅಧಿಕಾರಿಗಳಿಂದ ಮಾಹಿತಿ ಪಡೆಯುವ ಸಾಧ್ಯತೆಗಳು ಇದೆ. ಅಂದ್ರೆ ಈ ಹಗರಣ ಆದ ಬಳಿಕ, ವಾಲ್ಮೀಕಿ ಹಗರಣ ಆದ ಬಳಿಕ ಸಾಕಷ್ಟು ಮುಜುಗರ ಉಂಟಾಗಿತ್ತು. ಇಡಿ ಅಧಿಕಾರಿಗಳು ಮಾಜಿ ಸಚಿವ nagendra ಅವರ ಮನೆ ಮೇಲೆ ದಾಳಿ ಮಾಡಿದ್ರು ಹಾಗೂ ಅಧ್ಯಕ್ಷರಾದಂತಹ ಬಸನಗೌಡ ದದ್ದಲ್ ಅವರ ಮನೆ ಮೇಲೂ ಕೂಡ ದಾಳಿ ಮಾಡಿ ಇಬ್ಬರನ್ನು ವಶಕ್ಕೆ ಪಡೆದು ಸಾಕಷ್ಟು ಒಂದು ವಿಚಾರಣೆಯನ್ನ ಮಾಡಿದ್ರು. ಆ ನಂತರ ಬಸನಗೌಡ ದದ್ದಲ್ ಅವರನ್ನು ಬಿಡುಗಡೆ ಆಗಿತ್ತು. nagendra ಅವರನ್ನು ವಶಕ್ಕೆ ಪಡಿಸಿಕೊಂಡು ಸಾಕಷ್ಟು ಮಾಹಿತಿಗಳನ್ನ ಸಂಗ್ರಹಿಸಿಕೊಂಡಿದ್ರು. ಈಗಾಗಲೇ ವಿಪಕ್ಷಗಳು ಕೂಡ ಸಾಕಷ್ಟು ಆರೋಪವನ್ನ ಮಾಡುತ್ತಿದ್ರು, ಟೀಕಾ ಟಿಪ್ಪಣಿಗಳನ್ನ ಮಾಡ್ತಾ ಇದ್ರು. ವಾಲ್ಮೀಕಿ ಹಾಗೂ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಕೂಡ ಮಾಡಿ ಯಶಸ್ವಿಯನ್ನು ಆಗಿದ್ರು. ಸಾಕಷ್ಟು ಮುಜುಗರಕ್ಕೆ ಒಳಗಾಗಿದ್ದಂತ ಒಂದು ಹಗರಣ ಕೂಡ ಇದಾಗಿತ್ತು. ಹಾಗಾಗಿ ಸಾಕಷ್ಟು ಇದರಿಂದ ಹೊರಬರೋದಕ್ಕೆ ಮತ್ತೆ ಈ ಸಭೆಯನ್ನು ನಡೆಸಿ, ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಿ, ಆ ಅಭಿವೃದ್ಧಿ ನಿಗಮ ಏನು ನಿಗಮ ಇದೆ, ಆ ನಿಗಮದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನು ಸಂಗ್ರಹಿಸಿ ಯಥಾ ಪ್ರಕಾರ ಅಭಿವೃದ್ಧಿ ಕೆಲಸಗಳನ್ನ ಮಾಡುವಂತೆ ಇವತ್ತು ಸಿಎಂ ಅಧಿಕಾರಿಗಳಿಗೆ ಹಾಗೂ ಅಧ್ಯಕ್ಷ ಬಸನಗೌಡ ದದ್ದಲ್ಗೆ ಸೂಚನೆ ಕೊಡುವ ಸಾಧ್ಯತೆ ಇದೆ. ಇವತ್ತು ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಬೆಳಗ್ಗೆ 11:30ಕ್ಕೆ ಸಭೆಯನ್ನ ಕರೆದಿರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಅಧಿಕಾರಿಗಳು ಹಾಗೂ ಬಸನಗೌಡ ದದ್ದಲ್ ಭಾಗವಹಿಸುವ ಸಾಧ್ಯತೆಗಳು ಇದೆ. ಪ್ರಮುಖವಾಗಿ ಇದರಲ್ಲಿ ಇವತ್ತಿನ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಭಿವೃದ್ಧಿ ನಿಗಮಕ್ಕೆ ಸಂಬಂಧಪಟ್ಟಂತೆ ಮುಂದೆ ಯಾವ ರೀತಿ ಕಾನೂನುಗಳನ್ನು ರೂಪಣೆ ಮಾಡಬೇಕು, ಅಭಿವೃದ್ಧಿ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಅನುದಾನ ನೀಡಿ ಆಯಾ ಸಮುದಾಯಕ್ಕೆ ಅಭಿವೃದ್ಧಿ ಕಾರ್ಯಗಳನ್ನ ಯಾವ ರೀತಿ ಮಾಡಬೇಕು ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಿಎಂ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ ಸೂಚನೆ ಕೊಡುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ.
Okay,
ಪ್ರಭು.
thank you L N Swamy ಮಾಹಿತಿಗಾಗಿ.